ಹಾಯ್ ಹಲೋ, ನಾನು ನಿಮ್ಮ ಮಾನಸಿ ಮಾತಾಡ್ತಾ ಇರೋದು. Welcome to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೂ ಬೆಲ್ಲೈಕನನ್ನು ಆನಲ್ಲಿ ಇಟ್ಟಿರಿ. ಯಾವುದೇ ನಾನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸಿಂಪಲ್ಲಾಗಿ ಮೇಕಪ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಲಿಪ್ ಲೈನರಿಂದನೇ ನಾನು ಲಿಪ್ನ ಫಿಲಪ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದು ತಿಕ್ಕಾಗಿರುತ್ತೆ ಅಂತ ನಾನು ಜಾಸ್ತಿ ಲಿಪ್ ಲೈನರಿಂದನೇ ನಾನು ಯೂಸ್ ಮಾಡೋದು. ಏನಕ್ಕಪ್ಪ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಂತ ಇಲ್ಲ, ನಮ್ಮಣ್ಣ ಒಂದು ಹುಡುಗಿನ ಇಷ್ಟಪಟ್ಟಿದ್ದ. ಸೊ ಅವ್ರ ಮನೇಲಿ ನಮ್ಮ ಮನೇಲಿ ಒಪ್ಕೊಂಡು ಇವಾಗ ನಮ್ಮ ಅಣ್ಣಗೆ ಮ್ಯಾರೇಜ್ ಮಾಡ್ತೀವಿ. ಸೊ ಮ್ಯಾರೇಜ್ ಆಗೋಕ್ಕಿಂತ ಮುಂಚೆ ನಮ್ಮಣ್ಣ ಅಂದರೆ ನಮ್ಮ ಅತ್ತಿಗೆ ಅವ್ರಿಗೆ ಹೂ ಮುಡಿಸೋ ಶಾಸ್ತ್ರ ಮಾಡ್ತಾ ಇದ್ದೀವಿ. ಸೊ ಅವ್ರದ್ದು ಇದೇ ಊರೇ, ಅಣ್ಣಂದು ಇದೇ ಊರೇ, ನಮ್ಮ ಅತ್ತಿಗೆದು ಇದೇ ಊರೇ. ಸೊ ಇಬ್ಬರದ್ದು ಇದೇ ಊರಾಗಿರೋದ್ರಿಂದ ಸಂಜೆ ಎಷ್ಟು ಗಂಟೆಗೆ, ಆರು ಗಂಟೆಗೆ ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಅದೇ ಹೂ ಮುಡಿಸೋ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ, ಯಾರೆಲ್ಲ ಹೋಗ್ತಾರೆ, ಅಲ್ಲಿ ಏನೇನೆಲ್ಲ ಮಾಡ್ತೀವಿ ಅಂತ. ಎಲ್ಲರೂ ರೆಡಿಯಾಗಿದ್ದಾರೆ, ಮಮ್ಮಿ ಕೂಡ ರೆಡಿಯಾಗಿದ್ದಾರೆ. ಏನೇನು ತೊಗೊಂಡೋಗ್ಬೇಕು ಅಂತ ನಾವೆಲ್ಲದನ್ನು ತೊಗೊಂಡಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಎಲ್ಲ ಕಾಮಿಡಿ ಮಾಡ್ತಾ ಇದ್ದೀವಿ. ಏಕೆಂದರೆ ಬೇರೆ ಊರಿಗೆ ಹೋಗ್ಬೇಕಾದ್ರೆ ವೆಹಿಕಲ್ಸಲ್ಲಿ ಹೋಗ್ತೀಯಲ್ವ, ಕಾರಲ್ಲಿ ಆ ಥರ, ಅದಕ್ಕೆ ಕಾಮಿಡಿ ಮಾಡ್ತಾಯಿದ್ದೀವಿ. ನಿಮ್ಮ ಕಾರಲ್ಲಿ ಅಂತ, ನಮ್ಮ ಕಾರೆಲ್ಲ ಇಲ್ಲ, ಓನ್ಲಿ ಕಾಲು ಅಷ್ಟೇ. ಯಾಕೆಂದರೆ ನಮ್ಮ ಮನೆಯಿಂದ ಅವ್ರ ಮನೆಗೆ ಒಂದು ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಒಂದೇ ಊರಾಗಿರೋದ್ರಿಂದ ಒಂದು ಓಣಿ ಬಿಟ್ಟು ಇನ್ನೆಷ್ಟು ಓಣಿ ಅವ್ರದ್ದೇ ಇರೋದು. ಸೊ ಬರಬೇಕಾದ್ರೆ ನಾನು ಒಂದು ಸತಿ ನಿಮಗೆ ಎಲ್ಲ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಮ್ಮೂರ ದೇವಸ್ಥಾನ ಆಂಜನೇಯ ಟೆಂಪಲ್. ಸೊ ನಾವು ಯಾವುದೇ ಶುಭ ಕಾರ್ಯ ಮಾಡಬೇಕಂದ್ರೂ ಈ ಆಂಜನೇಯ ಟೆಂಪಲ್ಗೆ ಹೋಗ್ಬಿಟ್ಟೆ ನಾವು ಯಾವುದೇ ಶುಭ ಕಾರ್ಯನೂ ಮಾಡೋದು. ಸೊ ಹಂಗಾಗಿ ಇವಾಗ ನಾವು ಈ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಈ ಆಂಜನೇಯ ಟೆಂಪಲಲ್ಲಿ ಉದ್ಘಾಟನೆ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಸೊ ಇದು ಹಳೆ ದೇವಸ್ಥಾನ ಆ್ಯಂಡ್ ಹೊಸದನ್ನು ಮಾಡಿ ಮೇಲ್ಗಡೆ ಕಳಶ ಕೂರಿಸಿದ್ರು. ಸೊ ಅವಾಗ ಎಲ್ಲ ಊರಲ್ಲಿ ಕೋರ್ ಹುಡ್ಗಿರಂತ, ಸೊ ಹೆಣ್ಮಕ್ಳು ಅವ್ರೆಲ್ಲರೂ ತಲೆ ಮೇಲೆ ಬಿಂದಿಗೆ ಹೊತ್ಕೊಂಡು ಒಂಥರ ಚೆನ್ನಾಗಿ ಮಾಡಿದರು ಆ ಶಾಸ್ತ್ರನ. ಅದು ಒಂಥರ ಚೆನ್ನಾಗಿತ್ತು. ಸೊ ಅದೇನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ನಾನು ಆ ದೇವ್ರಿನ ಕಳಶ ಕೂರಿಸ್ಬೇಕಾದ್ರೆ ನನ್ನ ಮೊಬೈಲೇ ಇದ್ದಿಲ್ಲ. ಸೊ ಹಂಗಾಗಿ ನೋಡಿ, ಆ ಓಣಿ ಬಿಟ್ಟು ಈ ಓಣಿಗೆ ಬಂದರೆ ಇದೇ ಮನೆ, ನಮ್ಮ ಅತ್ತಿಗೆ ಮನೆ ಇದು.
ನೋಡ್ಬೋದು ನೀವು. ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿಯಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರಿಲೇಟಿವ್ಸೇ. ಸೊ ಇವಾಗ ನಮ್ಮ ಎಷ್ಟು ಬೇಕಷ್ಟೇ ನಾವು ಕರ್ಕೊಂಬಂದಿದ್ದೀವಿ, ಯಾಕಂದರೆ ಎಲ್ಲರೂ ಬರ್ಬೋದು, ಒಂದೇ ಊರಾಗಿರೋದ್ರಿಂದ ನೀವೇ ಹೋಗಿ ಬನ್ನಿ ಅಂತ ಹೇಳಿದರು. ಒಂದೇ ಊರಾಗಿ ಅಕ್ಕಪಕ್ಕ ಮನೆಯೇ ಆಗಿರಲಿ, ಯಾವುದೇ ಒಂದು ಫಂಕ್ಷನ್ಗೆ ಒಬ್ರು ಮನೆಗೆ ಹೋಗ್ಬೇಕಂದ್ರೆ ತುಂಬ ಖುಷಿ. ನೋಡಿ ಅಣ್ಣ ಅತ್ತಿಗೆ ನೋಡ್ಕೊಂಡು ತುಂಬ ನಾಚ್ಕೋತಾವನೆ. ಬಂದು ಎಲ್ಲರೂ ಕೂತ್ಕೊಂಡಿದ್ದೀವಿ. ಅವ್ರ ಚಿಕ್ಕಮ್ಮ ಕಾಫಿ ಕೊಡ್ತಾ ಇದ್ದಾರೆ. ಹುಡ್ಗಿರ್ ಚಿಕ್ಕಮ್ಮ, ನಮ್ಮ ಅತ್ತಿಗೆ ಚಿಕ್ಕಮ್ಮ, ಇವರೆಲ್ಲ ಗಂಡಿನ ಕಡೆಯವರು, ಕೆಳಗಡೆ ಕೂತ್ಕೊಂಡಿರೋರು. ಇಲ್ಲಿ ಫೇಸ್ ಒರ್ಸ್ಕೋತಾ ಇದ್ದಾರಲ್ಲ, ಇವರೇ ನಮ್ಮ ಫಾದರ್. ನಮ್ಮ ಅತ್ತಿಗೆ ಬಂದ್ಲು, ಹುಡುಕ್ತಾ ಇದ್ದಾರೆ ನಮ್ಮ ಅಣ್ಣನ ಎಲ್ಲಿದ್ದಾರೆ ಅಂತ. ಇವಾಗ ಫಸ್ಟು ದೇವಸ್ಥಾನ ದೇವ್ರ ಕೋಣೆಯಲ್ಲಿ ದೇವರಿಗೆ ಪೂಜೆ ಮಾಡಿಬಿಟ್ಟು ಕೂರಿಸ್ತಾರೆ. ಇದು ನಮ್ಮ ಮಮ್ಮಿ. ನೋಡಿ ನಮ್ಮ ಅತ್ತಿಗೆ ಔಟ್ಫಿಟ್ ಹೇಗಿದೆ ಅಂತ, ಚೆನ್ನಾಗಿ ಕಾಣ್ತಾ ಇದ್ದಾರಲ್ವಾ ಸೂಪರಾಗಿ. ಅಂಡ್ ನಾವು ಅತ್ತಿಗೆ ಅಂತ ಕರೆಯಲ್ಲ, ಯಾಕೆಂದರೆ ಅವಳು ನನಗಿಂತ ಚಿಕ್ಕೋಳು. ಅಂಡ್ ನಾವು ಯಾವಾಗಲೂ ಒಂದೇ ಊರಲ್ವಾ, ನನಗೆ ಅಕ್ಕ ಅಂತಿದ್ಲು, ನಾನು ಅವಳಿಗೆ ಕಾವ್ಯ ಅಂತ ಇದ್ದೆ. ಸೊ ಇವಾಗ ಅಣ್ಣ ಅವರು ಅತ್ತಿಗೆ ಅವರು ಮ್ಯಾರೇಜ್ ಆಗ್ತಾ ಇರೋದ್ರಿಂದ ನಾನು ಕಾವ್ಯ ಅಂತಲೇ ಕರಿತೀನಿ, ಅವಳು ಅನು ಅಂತಲೇ ಕರೀತಾಳೆ. ನೋಡಿ ಎಲ್ಲ ಶಾಸ್ತ್ರನ ನಮ್ಮ ಅಕ್ಕ ಅವ್ರು ಮಾಡ್ತಾ ಇದ್ದಾರೆ. ನೋಡಿ ಹೂ ಮುಡ್ಸೋ ಶಾಸ್ತ್ರ ಅಂದೇ ಇದೆ. ಪಾಪ ನಮ್ಮ ಅಣ್ಣ ಜೊತೆ ಕೂರಿಸ್ತಾರೆ ಇಬ್ರು ಅನ್ಕೊಂಡು ಚೆನ್ನಾಗಿ ಟಿಪ್ ಟಾಪಾಗಿ ರೆಡಿಯಾಗಿ ಬಂದಿದ್ದ. ಪಾಪ ಕೂರಿಸ್ಲೇ ಇಲ್ಲ, ಯಾಕಂದ್ರೆ ಒಬ್ರನ್ನ ಮಾತ್ರ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡೋದಿದು. ಫುಲ್ ನಾಚಿಕೆ ನಮ್ಮ ಅಣ್ಣಂಗೆ. ನಾನಂದ್ರೂ ಯಾವುದ್ರಲ್ಲೂ ಕಾಣಿಸ್ಕೊಂಡ ಇಲ್ಲ, ಯಾಕಂದ್ರೆ ವಿಡಿಯೋ ಮಾಡ್ತಿರೋದೇ ನಾನು. ನಾವು ಏನೇನೆಲ್ಲ ತಂದಿದ್ದೀವಿ ನೋಡಿ ಹೂ ಮುಡ್ಸೋ ಶಾಸ್ತ್ರಕ್ಕೆ. ನಾವು ಏನೇನೆಲ್ಲ ತೊಗೊಂಡು ಬಂದಿದ್ವಿ ಎಲ್ಲದನ್ನು ಒಂದರಲ್ಲೇ ಇಟ್ಬಿಟ್ಟು ಇವಾಗ ಶಾಸ್ತ್ರ ಮಾಡ್ತಾ ಇದ್ದೀವಿ.
ಮೂರು ಟೈಮ್ ಮಾಡ್ತಾ ಇದ್ದಾರೆ ಅದನ್ನೇ. ನಮ್ಮ ಕಡೆ ತುಂಬ ಜನ ಬಂದಿದ್ದರು, ಮತ್ತು ಅವ್ರ ಕಡೆನೂ ತುಂಬ ಜನ ಇದ್ದರು. ಸೊ ಫ ಐದು ಜನ ಅಷ್ಟೇ ಮಾಡಬೇಕಿತ್ತು. ಹೆಂಗೂ ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಬಂದಿದ್ದರು ಅಷ್ಟು ಜನನೂ ಸುವಕ್ಕಿ ಇಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದ್ದಾರೆ. ಕಾಮೆಂಟ್ ಹಾಕಿ ಯಾರ ಕಡೆಲ್ಲ ಈ ಥರ ಶಾಸ್ತ್ರ ಮಾಡ್ತಾರೆ ಅಂತ. ಇವ್ರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಅತ್ತೆ. ಎಲ್ಲ ರಿಲೇಟಿವ್ಸ್ ಆಗಿರೋದ್ರಿಂದ ಎಲ್ಲರೂ ಇದ್ದೂರಾಗಿರೋದ್ರಿಂದ ಎಲ್ಲರೂ ಕೂಡ ಬಂದಿದ್ದರು. ಸೊ ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಊರಲ್ಲಿ ಕರೆಂಟ್ ಬೇರೆ ಇದ್ದಿಲ್ಲ, ನೈಟ್ ಆಗಿರುತ್ತಲ್ವ, ಸೊ ಕರೆಂಟು ಇದ್ದಿಲ್ಲ. ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದರೆ ನಮ್ಮ ಅತ್ತಿಗೆನ ಎಲ್ಲರಿಗೂ ತೋರಿಸ್ಬೇಕಲ್ವ, ಸೊ ಅದಕ್ಕೆ.
ನಾವ್ ಎರಡು ಗಂಡಿನ ಕಡೆಯಿಂದಾನೆ ಬಂದಿರೋದು.
ಇವರೆಲ್ಲ ಗಂಡಿನ ಕಡೆಯವರು, ಇಷ್ಟೊತ್ತನ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಗಂಡಿನ ಕಡೆಯವರು, ಅಂದರೆ ನಮ್ಮ ಕಡೆಯವರು. ಇನ್ಮೇಲೆ ಸ್ಟಾರ್ಟ್ ಆಯಿತು ನೋಡಿ ಹೆಣ್ಣಿನ ಕಡೆಯವ್ರ ಶಾಸ್ತ್ರ. ಇವಾಗ ಮಾಡ್ತಾ ಇರೋದೆಲ್ಲ ಹೆಣ್ಣಿನ ಕಡೆಯವರೇ.
ಬರ ಹೋಗಲ್ ಬಿಡಂಟಿ.
ಇವಾಗಿನ ಕಾಲದಲ್ಲೂ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ ಅಲ್ವಾ, ಸೊ ಇವ್ರದ್ದು ಕೂಡ ನಮ್ಮ ಅತ್ತಿಗೆ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿನೇ. ಅವ್ರ ಚಿಕ್ಕಪ್ಪ ಅವ್ರ ದೊಡ್ಡಪ್ಪ ಅವ್ರು ಇರೋದು ಸೆವೆನ್ ಮೆಂಬರ್. ಸೊ ಇವಾಗಲೂ ಅವರು ಜಾಯಿಂಟ್ ಫ್ಯಾಮಿಲಿಲೇ ಇದ್ದಾರೆ. ನಮ್ಮ ಮಮ್ಮಿ ಮತ್ತು ನಮ್ಮ ಪಪ್ಪ. ಇದು ನಮ್ಮ ಚಿಕ್ಕಿ ಸ್ಮೈಲ್ ನೋಡಿ ಇಬ್ರದ್ದು.
ಬಿಡ್ಬಿಡ್ ಕೈ ತೆಗಿ.
ಇವ್ರದ್ದು ಮೊನ್ನೆ ತಾನೇ ಮ್ಯಾರೇಜ್ ಆಯಿತು. ನಮ್ಮ ಮಾಮನ ಹೆಂಡತಿ, ನಮ್ಮ ಸಿಸ್ಟರ್. ನಮ್ಮ ಅತ್ತಿಗೆಗೆ ದೃಷ್ಟಿ ಆಗಿದೆ, ಎಲ್ಲರೂ ದೃಷ್ಟಿ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಇವರು ನಮ್ಮ ಆಂಟಿ, ಬಟ್ ಅವರಿಗೆ ಅತ್ತೆ ಆಗಬೇಕು. ಸೊ ದೃಷ್ಟಿ ತೆಗಿತಾ ಇದ್ದಾರೆ. ಇದೇ ಹುಡುಗಿರ ಮಮ್ಮಿ ಇವರು.
ನೋಡಿ, ದೃಷ್ಟಿ ತೆಗೆದ್ಬಿಟ್ಟು ಎಲೆಯಲ್ಲಿ ಈ ಥರ ಹಿಂದ್ಗಡೆ ಹಾಕ್ತಾರೆ. ಯಾರಿಗಾರ ದೃಷ್ಟಿ ಆಗಿದ್ರು ಇದೇ ಥರ ಮಾಡ್ಬೋದು. ಇವರು ಹುಡ್ಗಿರ್ ಪಪ್ಪ, ಅಣ್ಣ ಅತ್ತಿಗೆ ಜೊತೆ ಒಂದು ಪಿಕ್. ನೋಡಿ, ಇವಾಗೆಲ್ಲ ಶಾಸ್ತ್ರ ಮುಗೀತು. ಸೊ ಇವಾಗ ಸಕ್ಕರೆ ಕಡಲೆನ ಹಂಚ್ತಾ ಇದ್ದಾರೆ. ಸೊ ಎಂಗೇಜ್ಮೆಂಟ್ಗೂ ಕೂಡ ಇದೇ ರೀತಿ ಸಕ್ಕರೆ ಕಡಲೆನ ಹಂಚ್ತಾರೆ. ಏಕೆಂತಂದರೆ ನಮಗೂ ನಿಮಗೂ ಒಪ್ಪಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಥರ ಗಂಡವ್ರ ಕಡೆಗೂ ಹೆಣ್ಣಿನ ಕಡೆಗೂ ಸಕ್ಕರೆನ ಹಂಚ್ತಾರೆ. ಸೊ ನಾವು ಕೂಡ ಅದೇ ಥರ ಹಂಚ್ತಾ ಇದ್ದೀವಿ. ಎಲ್ಲರೂ ತಿಂತಾ ಇದ್ದಾರೆ. ಸೊ ನಾನು ಮಾತ್ರ ವೀಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್ ತಡಿ, ನೀನು ಸಕ್ಕರೆ ಇಸ್ಕೊಂತೀಯ.
ನಾನು ತಿನ್ನಲೇ ಇಲ್ಲ, ನೆನಪೇ ಆಗಲಿಲ್ಲ ಅದನ್ನು ತಿನ್ನಬೇಕು ಅಂತ. ಲಾಸ್ಟಿಗೆ ಅನ್ನಿಸ್ತು ನಾನು ತಿಂದೇ ಇಲ್ವಲ್ಲ, ಇವ್ರ ಮನೆಗೆ ಕೊಟ್ಟೇ ಇಲ್ವಲ್ಲ ಅಂತ.
ಅವಸರ ಮಾಡಿದ್ರೆ ನಾವೇ ಮಾಡೋಣ.
ಇವಾಗ ಊಟ ಮಾಡೋ ಸಮಯ, ಅಲ್ಲೇ ನೈಟ್ ಆಗಿಬಿಟ್ಟಿತ್ತು. ಸೊ ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಚಕ್ಲಿ, ಶೆಣ್ಗಿ ಎಲ್ಲ ಮಾಡಿದರು. ಚೆನ್ನಾಗಿತ್ತು ಊಟ. ಅವ್ರದ್ದು ಆ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ ಇದೆ. ಸೊ ಈ ಕಡೆ ಎಲ್ಲ ಕೂರಿಸಿದ್ವಲ್ಲ, ಸೊ ಈ ಪಕ್ಕದ ಮನೇಲೆ ಊಟ ಹಾಕ್ಸಿದ್ರು. ಎಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು ಎಲೆ ಅಡಿಕೆ ಹಾಕೋತಾ ಇದ್ದಾರೆ. ಇದೇ ಊರಾಗಿರೋದ್ರಿಂದ ಇಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಸೊ ಬೇರೆ ಊರಿಗೆ ಯಾವುದಾದ್ರೂ ಆಗಿದ್ದರೆ ಆ ನೋಡಿಕೊಂಡು ಶಾಸ್ತ್ರ ಮುಗಿಸ್ಕೊಂಡು ಸೊ ಹಂಗೇನೆ ಹೊರಡಬೇಕಿತ್ತು. ಇದೇ ಊರಲ್ವಾ, ಸೊ ಯಾವಾಗಾದರೂ ಹೋಗ್ಬೋದು ಅಂತ ಸ್ವಲ್ಪ ಲೇಟ್ ಮಾಡಿದ್ವಿ. ಸೊ ಇವಾಗ ಹಿರಿಯರಿಗೆಲ್ಲ ಕಾಲಿಗೆ ಬೀಳ್ತಾ ಇದ್ದಾರೆ ನಮ್ಮ ಅತ್ತಿಗೆ. ಹಾಗೆ ಅವರ ಭಾವಿ ಯಜಮಾನ್ರಿಗೂ ಕೂಡ ಕಾಲಿಗೆ ಬೀಳ್ತಾ ಇದ್ದಾರೆ. ಕಾಲಿಗೆ ಬೀಳ್ಬೇಕಾದ್ರೆ ಫಸ್ಟು ಅಮೌಂಟ್ ಕೊಡಬೇಕಂತೆ.
ಬಾಯ್ ಮಾಡ್ರಿ ಎಲ್ಲರೂ ಅವಳಿಗೆ.
ಇನ್ನೇನೆಲ್ಲ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅದಕ್ಕೆ ಬಾಯ್ ಹೇಳ್ತಾ ಇದ್ದೀವಿ. ಆ್ಯಂಡ್
ಅವಕ್ಕಂದು ತೆಗಿಯಚೂರು.
ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. Keep supporting. Thank you. Bye.